ನಮಸ್ತೆ, Anvay Kitchen and Creationsಗೆ ಸ್ವಾಗತ. ಫ್ರೆಂಡ್ಸ್, ನಾನಿವತ್ತು ಒಂದು ಕಪ್ ಅಕ್ಕಿ ಹಿಟ್ಟನ್ನು ಬಳಸ್ಕೊಂಡು ಇದರಲ್ಲಿ ರುಚಿಕರವಾಗಿರುವಂಥ ಹಲ್ವವನ್ನು ಮಾಡೋ ತೋರಿಸ್ತಾ ಇದ್ದೀನಿ. ತುಂಬ ಈಸಿಯಾಗಿ ಮಾಡ್ಬೋದು. ಇದಕ್ಕೆ ನೀವು ಅಕ್ಕಿ ಹಿಟ್ಟಿನ ಹಾಲ್ಬಾಯಿ ಅಂತ ಕೂಡ ಕರಿಬೋದು. ತುಂಬಾ ಟೇಸ್ಟಿಯಾಗಿರುತ್ತೆ. ಇದನ್ನ ಹೇಗೆ ಮಾಡೋದಂತ ನೋಡೋಣ. ವಿಡಿಯೋ ನೋಡೋದಕ್ಕೂ ಮುಂಚೆ ನೀವೇ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಫ್ರೆಂಡ್ಸ್ ನೋಡಿ, ಇಲ್ಲಿ ಇವಾಗ ನಾನು ಒಂದು ಕಪ್ ಅಕ್ಕಿ ಹಿಟ್ಟು ತೊಗೊಂಡಿದ್ನಲ್ಲ, ಅದನ್ನ ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಅದಕ್ಕೆ ಎರಡು ಕಪ್ಪಷ್ಟು ನೀರನ್ನು ಹಾಕ್ಕೊಂಡು ಒಂದು ಸತಿ ರುಬ್ಕೊಳ್ಳೋಣ. ಈ ರೀತಿ ನಾವು ರುಬ್ಕೊಳ್ಳೋದ್ರಿಂದ ನಮಗೆ ಅಕ್ಕಿ ಹಿಟ್ಟು ನೀಟಾಗಿ ಬ್ಲೆಂಡ್ ಆಗುತ್ತೆ ಮತ್ತು ನುಣುಪಾಗಿರುವಂಥ ಅಕ್ಕಿ ಹಿಟ್ಟಿನ ನೀರು ನಮಗೆ ಸಿಗತ್ತೆ. ನೋಡಿ, ನಾನು ಇವಾಗ ಇದನ್ನ ರುಬ್ಕೊಂಬಂದಿದ್ದೀನಿ. ಇದನ್ನು ಒಂದು ಸ್ಟ್ರೈನರ್ ಮೇಲೆ ಈ ಥರ ಒಂದು ತೆಳುವಾದ ಬಟ್ಟೆಯನ್ನು ಹಾಕ್ಕೊಂಡು ಸೋಸ್ಕೊಳ್ಳೋಣ. ಈ ರೀತಿ ಸೋಸ್ಕೊಳ್ದೆ ನೀವು ಹಾಗೆ ಕೂಡ ಮಾಡ್ಬೋದು, ಏನೂ ತೊಂದರೆ ಇಲ್ಲ. ಅಕ್ಕಿ ಹಿಟ್ಟಲ್ಲಿ ಏನಾದರೂ ಗಂಟುಗಳಿದ್ದರೆ ಅಥವಾ ಸ್ವಲ್ಪ ಅಕ್ಕಿ ತರ್ತರಿ ತರಿ ಏನಾದರೂ ಇದ್ದರೆ ಹೋಗಲಿ ಅನ್ನೋ ಕಾರಣಕ್ಕೆ ಈ ಥರ ಮಾಡ್ತಾ ಇರೋದು. ಇದರಲ್ಲಿ ನೋಡಿ, ಈ ಥರ ಹಾಕ್ಕೊಂಡು ಒಂದು ಸತಿ ಸ್ಪೂನಲ್ಲಿ ನೀವು ನೀಟಾಗಿ ಮಿಕ್ಸ್ ಮಾಡಿದ್ರೆ ಅದು ನೀಟಾಗಿ ಸ್ಟ್ರೈನ್ ಆಗುತ್ತೆ. ನೋಡಿ, ಇದರಲ್ಲಿ ನನಗೆ ಏನು ಕೂಡ ಸಿಕ್ಕಿಲ್ಲ, ಅಂದರೆ ನೀಟಾಗಿ ಅದು ಸ್ಟ್ರೈನ್ ಆಗಿತ್ತು. ಸೊ ಹಾಗಾಗಿ ನೋಡಿ, ಒಂದು ಸತಿ ಈ ಥರ ಮಾಡಿಕೊಂಡ್ರೆ ಒಳ್ಳೆಯದು. ನೋಡಿ, ಇವಾಗ ನಾನು ಸೋಸ್ಕೊಂಡಿದ್ದೀನಿ. ಈಗ ನೆಕ್ಸ್ಟು ನಾವೇನು ಮಾಡಬೇಕು ಅಂತಂದರೆ, ಇದೇ ಥರನೇ ನಾವು ಒಂದು ಕಪ್ ಆಗುವಷ್ಟು ಕಾಯಿ ತುರಿಯನ್ನು ಕೂಡ ತಗೊಳ್ಳೋಣ. ಒಂದು ಕಪ್ ಕಾಯಿ ತುರಿಯನ್ನು ನಾನು ಅದೇ ಮಿಕ್ಸಿ ಜಾರಿಗೆ ಹಾಕ್ಕೊಂಡು ಅದನ್ನು ಕೂಡ ಒಂದು ಕಪ್ ನೀರು ಹಾಕಿ ನಾನಲ್ಲಿ ಚೆನ್ನಾಗಿ ಅದನ್ನು ರುಬ್ಕೊಂಡು ತೊಗೊಂಬರ್ತೀನಿ. ಅದನ್ನು ಕೂಡ ಇದೇ ಥರ ಬಟ್ಟೆ ಮೇಲೆ ಹಾಕಿ ಅದರಲ್ಲಿರುವಂಥ ರಸವನ್ನೆಲ್ಲ ಕಾಯಿ ಹಾಲು ಏನಿದೆ ಅದನ್ನು ತೆಕ್ಕೊಂಬಿಡೋಣ. ನೋಡಿ, ಈ ರೀತಿ ಇವಾಗ ನೋಡಿ, ಕಾಯಿ ಹಾಲು ಫುಲ್ ಚೆನ್ನಾಗಿ ಹಿಂಡಿ ತೆಕ್ಕೊಳ್ಬೇಕು. ಈಗ ಇದನ್ನು ಮತ್ತೊಂದು ಸತಿ ನಾನೇನು ಮಾಡ್ತೀನಿ, ಅದೇ ಕಾಯಿ ಹಾಲು ಕಾಯನ್ನು ಮತ್ತೆ ಮಿಕ್ಸಿ ಜಾರಿಗೆ ಹಾಕಿ ಮತ್ತೆ ಒಂದು ಕಪ್ಪು ನೀರನ್ನು ಕೂಡ ಸೇರಿಸಿ ಮತ್ತೆ ನಾನು ಕಾಯಿ ಹಾಲನ್ನ ತೆಕ್ಕೊತಾ ಇದ್ದೀನಿ. ಎರಡು ಸತಿ ಮಾಡಿದ್ರೆ ಸಾಕಾಗತ್ತೆ, ಜಾಸ್ತಿ ನೀರು ಹಾಕೋ ಅವಶ್ಯಕತೆ ಇಲ್ಲ. ಸೊ ಅದನ್ನು ಕೂಡ ಇವಾಗ ಚೆನ್ನಾಗಿ ಅದರಲ್ಲಿರುವ ಕಾಯಿ ಹಾಲನ್ನು ತೆಕ್ಕೊಂಡು ಬರ್ತೀನಿ. ನೋಡಿ, ಇವಾಗ ಫುಲ್ ನಾನು ಇದರಲ್ಲಿ ಇವಾಗ ಎರಡು ಕಪ್ ಆಗುವಷ್ಟು ಅಕ್ಕಿ ಹಿಟ್ಟಿಗೆ ನಾವು ಏನು ರುಬ್ಬುವಿಕೆ ಹಾಕ್ತಿದ್ವಿ ಅಷ್ಟು, ಮತ್ತು ಜೊತೆಗೆ ಎರಡು ಕಪ್ ಆಗುವಷ್ಟು ಕಾಯಿ ಹಾಲು, ಒಟ್ಟು ನಾಲ್ಕು ಕಪ್ ಆಗುವಷ್ಟು ಕ್ವಾಂಟಿಟಿ ಇದೆ. ಈಗ ನಾವಿಲ್ಲಿ ಒಂದು ತಟ್ಟೆಗೆ ಒಂದು ಸ್ವಲ್ಪ ತುಪ್ಪವನ್ನು ಸವರಿ ಇಟ್ಕೊಂಬಿಡೋಣ. ಯಾಕಂತಂದರೆ ನಾವು ಹಲ್ವವನ್ನು ರೆಡಿ ಮಾಡಿದ ತಕ್ಷಣ ನಾವೀಗ ತಟ್ಟೆಗೆ ಹಾಕ್ಕೊಳ್ಬೇಕಾಗತ್ತೆ. ಆವಾಗ ಮಾಡೋದಕ್ಕಿಂತ ಫಸ್ಟೇ ಇದನ್ನು ರೆಡಿ ಮಾಡಿ ಇಟ್ಕೊಂಡ್ರೆ ಚೆನ್ನ ಚೆನ್ನಾಗಿರುತ್ತೆ. ಸೊ ಈ ರೀತಿ ಸ್ಪ್ರೆಡ್ ಮಾಡಿದ ಆದಮೇಲೆ ನೆಕ್ಸ್ಟ್ ಈಗ ನಾನು ಇದನ್ನು ಮಿಕ್ಸ್ ಮಾಡ್ಕೊಂಡ್ವಲ್ವ, ಅಕ್ಕಿ ಹಿಟ್ಟಿನ ಹಾಲು ಮತ್ತು ಕಾಯಿ ಹಾಲು. ಅದಕ್ಕಿವಾಗ ಒಂದು ಮುಕ್ಕಾಲು ಕಪ್ ಆಗುವಷ್ಟು ಬೆಲ್ಲವನ್ನು ಹಾಕ್ತಾಯಿದ್ದೀನಿ. ನೀವು ಸಕ್ಕರೆ ಬೇಕಾದರೂ ಬಳಸ್ಕೋಬೋದು, ನಾನು ಬೆಲ್ಲ ಒಳ್ಳೆಯದು ಅಂತ ಸೊ ಬೆಲ್ಲದಲ್ಲೇ ಇವತ್ತು ಮಾಡ್ತಾಯಿದ್ದೀನಿ. ಸೊ ಬೆಲ್ಲವನ್ನು ಹಾಕ್ಕೊತಾ ಇದ್ದೀನಿ. ಇದು ಡಬ್ಬದ ಬೆಲ್ಲ ಅಥವಾ ಜೋನಿ ಬೆಲ್ಲ ಅಂತ ಏನು ಹೇಳ್ತೀವಿ ಅದು, ಅದಕ್ಕೋಸ್ಕರ ಇದರಲ್ಲಿ ಕಸ ಏನು ಇರೋದಿಲ್ಲ, ಅದಕ್ಕೆ ನಾನು ಡೈರೆಕ್ಟ್ ಹಾಕ್ಕೊತಾ ಇದ್ದೀನಿ ಫ್ರೆಂಡ್ಸ್. ನೀವು ಬೇಕು ಅಂತಂದರೆ ಉಂಡೆ ಬೆಲ್ಲ ಬಳಸೋದಾದರೆ ಒಂದು ಸ್ವಲ್ಪ ನೀರಲ್ಲಿ ಕುದಿಸ್ಬಿಟ್ಟು ಸೋಸ್ಕೊಂಡು ಹಾಕ್ಕೊಳ್ಳಿ, ಏನೂ ತೊಂದರೆ ಇಲ್ಲ. ನೋಡಿ, ಇವಾಗ ಬೆಲ್ಲ ಹಾಕಿ ಆದಮೇಲೆ ನಾನು ಗ್ಯಾಸನ್ನು ಆನ್ ಮಾಡ್ಕೊತಾ ಇದ್ದೀನಿ. ಆನ್ ಮಾಡಿಕೊಂಡು ಈ ರೀತಿ ದೊಡ್ಡ ಉರಿ ಇಟ್ಕೊಂಡ್ರೂ ಪರವಾಗಿಲ್ಲ ಸ್ಟಾರ್ಟಿಂಗಲ್ಲಿ. ನೆಕ್ಸ್ಟ್ ಇದು ದಪ್ಪ ಆಗ್ತಾ ಬಂದು ಬರುವಾಗ ಸ್ವಲ್ಪ ಮೀಡಿಯಮ್ ಉರಿಯಲ್ಲಿ ಅಥವಾ ಸಣ್ಣ ಉರಿಯಲ್ಲಿ ಇಟ್ಕೊಂಡು ಈ ರೀತಿ ಕಲಕ್ತಾ ಇರಬೇಕಾಗತ್ತೆ. ಇದು ಸ್ವಲ್ಪ ಟೈಮ್ ತಗೊಳುತ್ತೆ. ಈ ಹಲ್ವ ಮಾಡಬೇಕಾದ್ರೆ ಸ್ವಲ್ಪ ಪೇಷನ್ಸ್ ಬೇಕಾಗತ್ತೆ ಫ್ರೆಂಡ್ಸ್. ಯಾಕೆ ಅಂತಂದರೆ ಇದಾಗಲಿಕ್ಕೆ ಸುಮಾರು ನಲವತ್ತೈದು ನಿಮಿಷ ಅಂತೂ ಬೇಕಾಗತ್ತೆ. ನೋಡಿ, ಇದು ಚೆನ್ನಾಗಿ ಮಿಕ್ಸ್ ಆದಮೇಲೆ ಇದಕ್ಕೊಂದು ಚಿಟಿಕೆ ಉಪ್ಪನ್ನು ಹಾಕಿದ್ದೀನಿ. ಉಪ್ಪು ಹಾಕೋದ್ರಿಂದ ಸ್ವೀಟಿನ ಟೇಸ್ಟ್ ಬ್ಯಾಲೆನ್ಸ್ಡ್ ಆಗಿರುತ್ತೆ ಅಂತ ಅಷ್ಟೇ. ನೋಡಿ, ಇವಾಗ ಇದು ದಪ್ಪ ಆಗ್ತಾ ನಿಧಾನವಾಗಿ ಬರುತ್ತೆ. ನಾನು ಇವಾಗ ಫುಲ್ ದೊಡ್ಡ ಉರಿಯಲ್ಲೇ ಇಟ್ಕೊಂಡು ಇದನ್ನು ಹೈ ಫ್ಲೇಮಲ್ಲೇ ಇದನ್ನು ಇವಾಗ ಕಲಕ್ತಾ ಇದ್ದೀನಿ. ಯಾವುದೇ ಕಾರಣಕ್ಕೂ ಕೈ ಬಿಡಬಾರ್ದು, ನಿಧಾನವಾಗಿ ಈ ಥರ ಮಿಕ್ಸ್ ಮಾಡ್ತಾ ಇರಬೇಕು. ನಿಮಗೆ ಕಾಣಿಸ್ತಾ ಇದೆ ಅಲ್ವಾ? ನೋಡಿ, ಇದು ಆಗ್ತಾ ಬರ್ತಾ ಇದೆ. ನೋಡಿ, ಇವಾಗ ಇಷ್ಟು ದಪ್ಪ ಆಯಿತು ಅಂತ. ನನಗೆ ಈ ಹಲ್ವವನ್ನು ಮಾಡಲಿಕ್ಕೆ ಐವತ್ತು ನಿಮಿಷ ಟೈಮ್ ತೊಗೊಂಟು. ನೋಡಿ, ಈ ಥರ ಇಷ್ಟು ದಪ್ಪ ಆದಮೇಲೆ ಇದ್ರ ಟೈಮು ಜಾಸ್ತಿ ತಗೊಳುತ್ತೆ. ನೋಡಿ, ಈ ಥರ ಕಲಕ್ತಾ ಇರಬೇಕಾಗತ್ತೆ. ಮಧ್ಯ ಮಧ್ಯದಲ್ಲಿ ನಾವು ಇದಕ್ಕೆ ತುಪ್ಪವನ್ನು ಸೇರಿಸ್ಕೊಳ್ಬೇಕಾಗತ್ತೆ. ನಾನು ಮಾಡಿರೋ ಒಂದು ಕಪ್ ಕ್ವಾಂಟಿಟಿಗೆ ಸುಮಾರು ಒಂದು ಅರ್ಧ ಕಪ್ ಅಷ್ಟಾಗೋಷ್ಟು ತುಪ್ಪವನ್ನು ನಾನಿಲ್ಲಿ ಹಾಕ್ಕೊಂಡಿದ್ದೀನಿ. ಇದಕ್ಕೆ ನೀವು ತುಪ್ಪ ಚೆನ್ನಾಗಿ ಹಾಕಿದ್ರೆ ಟೇಸ್ಟು ಚೆನ್ನಾಗಿ ಬರುತ್ತೆ. ಜೊತೆಗೆ ಇದು ಅಕ್ಕಿ ಹಿಟ್ಟಾಗಿರೋದ್ರಿಂದ ತಳಕ್ಕೆ ಕೂಡ ಅಂಟ್ಕೊಳ್ಳದೆ ಚೆನ್ನಾಗಿ ಬರುತ್ತೆ. ನೋಡಿ, ನಾನಿವಾಗ ಎರಡು ಚಮಚದಷ್ಟು ತುಪ್ಪವನ್ನು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಇದೇ ಥರ ಮಧ್ಯ ಮಧ್ಯದಲ್ಲಿ ಸ್ವಲ್ಪ ತುಪ್ಪವನ್ನು ಸೇರಿಸ್ಕೊಳ್ತಾ ಸೇರಿಸ್ಕೊಳ್ತಾ ನಾವು ಇದು ಗಟ್ಟಿಯಾಗೋವರೆಗೂ ಇದೇ ರೀತಿ ಮಾಡ್ತಾ ಬರಬೇಕು. ನೋಡಿ, ನಾನು ಮತ್ತೆ ಒಂದು ಸ್ಪೂನ್ ತುಪ್ಪ ಹಾಕಿ ಇದನ್ನು ಮಿಕ್ಸ್ ಮಾಡ್ತಾಯಿದ್ದೀನಿ. ನೋಡಿ, ಅವಾಗಿನಕ್ಕಿಂತ ಇದು ಎಷ್ಟು ದಪ್ಪವಾಗಿ ಬಂತು ಅಂತ ಗೊತ್ತಾಗ್ತಾ ಇದೆ ಅಲ್ವಾ? ತುಂಬಾ ಚೆನ್ನಾಗಿ ಬರ್ತಾಯಿದೆ, ತುಂಬಾ ಚೆನ್ನಾಗಿರುತ್ತೆ ಟೇಸ್ಟ್ ಕೂಡ ಫ್ರೆಂಡ್ಸ್ ಇದು. ಇದಕ್ಕೆ ಇವಾಗ ಒಂದು ಅರ್ಧ ಚಮಚದಷ್ಟು ಏಲಕ್ಕಿ ಪುಡಿಯನ್ನು ಸೇರಿಸ್ಕೊಂಡಿದ್ದೀನಿ. ಸೇರಿಸ್ಕೊಂಡು ಮತ್ತೆ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಜೊತೆಗೆ ಮತ್ತೆ ತುಪ್ಪವನ್ನು ಸೇರಿಸ್ಕೊಂಡು ಮಿಕ್ಸ್ ಮಾಡ್ತಾ ಇದ್ದೀನಿ. ಇದು ಫುಲ್ ತಳ ಬಿಡೋವರೆಗೂ ನಾವು ಇದೇ ರೀತಿ ಕೈ ಆಡ್ತಾ ಇರಬೇಕು. ನಾನಿದನ್ನು ಹೈ ಫ್ಲೇಮು ಮತ್ತು ಮೀಡಿಯಮ್ ಫ್ಲೇಮು ಮಾಡಿಕೊಂಡು ರೆಡಿ ಮಾಡ್ಕೊಂಡಿದ್ದೀನಿ. ನೀವು ಕೈ ಬಿಡ್ದಿರ ಹಾಗೆ ಮಿಕ್ಸ್ ಮಾಡ್ತಾ ಇದ್ದೀರಾ ಅಂತಂದರೆ ನೀವು ಹೈ ಫ್ಲೇಮಲ್ಲೇ ಇಟ್ಕೊಳ್ಬಹುದು. ಇಲ್ಲ ಅಂತಂದರೆ ಫಸ್ಟ್ ಟೈಮ್ ಮಾಡ್ತಾಯಿದ್ದೀರಾ ಅಂದರೆ ಆದಷ್ಟು ಸಣ್ಣ ಉರಿಯಲ್ಲಿ ಇಟ್ಕೊಂಡು ಮಾಡಿದ್ರೇ ಒಳ್ಳೆಯದು. ನೋಡಿ, ಇದು ಆಗ್ತಾ ಬಂತು, ಕಾಣಿಸ್ತಾ ಇದೆ ಅಲ್ವಾ? ತಳ ಬಿಡ್ತಾ ಬರ್ತಾ ಇದೆ.
ತುಂಬಾ ಟೇಸ್ಟಿಯಾಗಿರುತ್ತೆ, ಎಲ್ಲರಿಗೂ ಕೂಡ ಇಷ್ಟ ಆಗುತ್ತೆ. ಖಂಡಿತವಾಗಿಯೂ ಈ ರೆಸಿಪಿಯನ್ನು ಟ್ರೈ ಮಾಡಿ ನಿಮ್ಮ ಮನೆಯಲ್ಲಿ ಇದು ಮಾಡಿದಾಗ ಹೇಗೆ ಬಂತು ಅಂತ ಕಮೆಂಟ್ ಮೂಲಕ ತಿಳಿಸಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಇದು ಫುಲ್ ತಳ ಬಿಟ್ಕೊಂಡು ಒಂದು ಮುದ್ದೆ ಆಕಾರವಾಗಿ ಬರ್ತಾ ಇದೆ ಅನ್ನುವಾಗ ಒಂದು ಅರ್ಧ ಚಮಚ ತುಪ್ಪವನ್ನು ಸೇರಿಸ್ಕೊಳ್ಳಿ. ಹಾಗೆ ನಾವು ಒಲೆ ಮೇಲ್ಗಳಿಂದ ಇಳಿಸುವಾಗ ತುಪ್ಪ ಹಾಕೋದ್ರಿಂದ ನೀಟಾಗಿ ಅದು ಪ್ಲೇಟಿಗೆ ಹಾಕಲಿ ಹಾಕಲಿಕ್ಕೆ ಬರುತ್ತೆ. ಅದಕ್ಕೋಸ್ಕರ ನೋಡಿ ಇವಾಗ ಆಲ್ಮೋಸ್ಟ್ ರೆಡಿ ಆಯಿತು. ನೋಡಿ ನಿಮಗೆ ಗೊತ್ತಾಗ್ತಾ ಇದೆ ಅಲ್ವಾ, ತಳವನ್ನು ಫುಲ್ಲು ಬಿಟ್ಟ ಮೇಲೆ ನೋಡಿ ಈ ಥರ ಬಗ್ಗಿಸಿದಾಗ ಅದು ಫುಲ್ಲು ಆ ಪ್ಲೇಟಿಗೆ ನೀಟಾಗಿ ಬೀಳಬೇಕು. ಆವಾಗ ಅದು ಕರೆಕ್ಟ್ ಕನ್ಸಿಸ್ಟೆನ್ಸಿ ಬಂದಿದೆ ಅಂತ. ಇವಾಗ ನಾವು ತಟ್ಟೆಗೆ ಹಾಕೊಂಡ ತಕ್ಷಣ ಇದನ್ನು ನೀಟಾಗಿ ಸ್ಪ್ರೆಡ್ ಮಾಡ್ಕೊಂಡ್ಬಿಡಬೇಕು. ಜಾಸ್ತಿ ಟೈಮ್ ತೊಗೊಳ್ಬಾರ್ದು. ನೋಡಿ ಈ ಥರ ಸ್ಪ್ರೆಡ್ ಮಾಡಿ ಒಂದು ಹತ್ತು ನಿಮಿಷ ಬಿಟ್ಬಿಡಿ, ಸ್ವಲ್ಪ ಕೂಲಾಗಲಿ. ಸ್ವಲ್ಪ ಕೂಲ್ ಆದಮೇಲೆ ನೋಡಿ ಈ ಥರ ಟಚ್ ಮಾಡಿ ನೋಡಿದ್ರೆ ಕೈಗೆ ಅಂಟಬಾರ್ದು, ಆವಾಗ ಅದು ಸರಿಯಾಗಿದೆ ಅಂತ. ಸೊ ಈಗ ನಾವು ಇದನ್ನು ಕಟ್ ಮಾಡ್ಕೊಳ್ಳೋಣ. ನಿಮಗೆ ಯಾವ ಶೇಪಿಗೆ ಬೇಕು ಆ ಶೇಪ್ಗೆ ಇದನ್ನ ಕಟ್ ಮಾಡ್ಕೊಳ್ಳಿ. ತುಂಬ ಈಸಿಯಾಗಿ ಮಾಡ್ಕೊಳ್ಬೋದು. ಜಾಸ್ತಿ ಐಟಮ್ ಕೂಡ ಇದಕ್ಕೆ ಹಾಕೋ ನೆಸೆಸಿಟಿ ಇಲ್ಲ. ಒಲೆ ಮೇಲೆ ಕೈ ಆಡಿಸೋದೇ ಒಂದು, ಬಾಂಡಿಯಲ್ಲಿ ಹಾಕಿ ಕೈ ಆಡಿಸೋದೇ ಒಂದು ಕೆಲಸ ಅನ್ನೋದು ಬಿಟ್ಟರೆ ಜಾಸ್ತಿ ಐಟಮ್ಗಳು ಕೂಡ ಇಲ್ಲ. ಈಸಿಯಾಗಿ ಮಾಡ್ಕೊಳ್ಬೋದು. ಖಂಡಿತ ಈ ರೆಸಿಪಿಯನ್ನು ಟ್ರೈ ಮಾಡಿ, ತುಂಬಾ ಚೆನ್ನಾಗಿ ಇರುತ್ತೆ. ಇಷ್ಟ ಆದರೆ ಖಂಡಿತವಾಗಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ. ನನ್ನ ಚಾನಲಲ್ಲಿ ಕ್ರಾಫ್ಟ್ ವೀಡಿಯೋಗಳು, ರಂಗೋಲಿ ವೀಡಿಯೋಗಳು ಕೂಡ ಬರ್ತಾ ಇರುತ್ತೆ, ಅದನ್ನು ಕೂಡ ವಾಚ್ ಮಾಡಿ, ಸಪೋರ್ಟ್ ಮಾಡಿ. ನೋಡಿ ಫ್ರೆಂಡ್ಸ್, ಇವಾಗ ಎಷ್ಟು ನೀಟಾಗಿ ಬರುತ್ತೆ ಅಂತ ತೋರಿಸ್ತೀನಿ. ನೋಡಿ ಎಷ್ಟು ಸ್ಮೂತಾಗಿ ಬಾಯಲ್ಲಿಟ್ಟರೆ ಫುಲ್ ಮೆಲ್ಟ್ ಆಗುತ್ತೆ, ಅಷ್ಟು ಚೆನ್ನಾಗಿರುತ್ತೆ. ನೋಡಿ ಹೇಗೆ ಬಂದಿದೆ ಅಂತ ತೋರಿಸ್ತಾ ಇದ್ದೀನಿ, ನೋಡ್ಕೊಳ್ಳಿ. ತುಂಬ ಚೆನ್ನಾಗಿದೆ. ಚೆನ್ನಾಗಿ ತುಪ್ಪನೂ ಹಾಕಿರೋದ್ರಿಂದಾಗಿ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಕಾಣಿಸ್ತಾ ಇದೆ ಅಲ್ವಾ. ವಿಡಿಯೋ ಇಷ್ಟ ಆದರೆ ಖಂಡಿತ ಲೈಕ್ ಮಾಡಿ, ನೀವು ಕೂಡ ಮನೆಯಲ್ಲಿ ಟ್ರೈ ಮಾಡಿ. ಇನ್ನೇನು ಹಬ್ಬಗಳ ಸಾಲುಗಳು ಬರ್ತಾ ಇರುತ್ತೆ, ನಿಮಗೆ ಈಸಿಯಾಗಿ ಮಾಡುವಂಥ ಸ್ವೀಟ್ಗಳು ನಮ್ಮ ಚಾನಲಲ್ಲಿ ಇದೆ, ಅದನ್ನು ಕೂಡ ವಾಚ್ ಮಾಡಿ. ಈ ವಿಡಿಯೋ ಇಷ್ಟ ಆದರೆ ಖಂಡಿತ ಲೈಕ್, ಶೇರ್, ಕಮೆಂಟ್ಸ್ ಮಾಡೋದನ್ನ ಮರಿಬೇಡಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಮತ್ತೊಂದು ವಿಡಿಯೋದೊಂದಿಗೆ ಮತ್ತೆ ಸಿಗೋಣ. Thank you for watching.